ನಮಸ್ಕಾರ ಪ್ರಿಯ ವೀಕ್ಷಕರೇ, MRS Newsನಲ್ಲಿ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಮೂವತ್ತರಂದು ಶನಿವಾರ ಹುಬ್ಬಳ್ಳಿ ಮಹಾನಗರದಲ್ಲಿರುವ ಡಾಕ್ಟರ್ ಡಿ ಎಸ್ ಕರ್ಕಿ ಕನ್ನಡ ಭವನದಲ್ಲಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಸಂಗನಗೌಡ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ವಿವಿಧ ಕ್ಷೇತ್ರಗಳಿಂದ ಬಂದ ಗಣ್ಯರು, ರೈತ ನಾಯಕರು ಸೇರಿದಂತೆ ಸಮಾಜ ಸೇವಕರು, ಮಹಿಳಾ ಮುಖಂಡರು ಮತ್ತು ಜಿಲ್ಲೆಯಾದ್ಯಂತ ಇರುವ ಎಲ್ಲ ಪತ್ರಕರ್ತರ ಭರ್ಜರಿ ಉಪಸ್ಥಿತಿಯಿಂದ ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ತುಂಬಿತು. ದೇಶಿ ಸಾಂಸ್ಕೃತಿಕ ಮತ್ತು ಗೌರವ ಸಂಭ್ರಮದ ಈ ಸಮಾರಂಭದಲ್ಲಿ ಸಮಾಜಮುಖಿ ಪತ್ರಿಕಾ ಸೇವೆಯಲ್ಲಿ ತೊಡಗಿರುವ ವರದಿಗಾರರಿಗೆ ಸಂಘದ ವತಿಯಿಂದ ಗೌರವ ಪತ್ರ ಹಾಗೂ ಪ್ರೋತ್ಸಾಹ ಸನ್ಮಾನಗಳನ್ನು ಪ್ರದಾನ ಮಾಡಲಾಯಿತು. ಸಾರ್ವಜನಿಕ ಹಿತ ಹಿತಾಸಕ್ತಿಗಳನ್ನು ಪ್ರತಿಬಿಂಬಿಸುವಲ್ಲಿ ಮಾಧ್ಯಮಗಳ ಪಾತ್ರ ಶಕ್ತಿಶಾಲಿಯಾಗಿದೆ ಎಂದು ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಕರ್ನಾಟಕ ಹೈಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶ್ರೀ ಅರಳಿ ನಾಗರಾಜ್ ತಮ್ಮ ಮಾತಿನಲ್ಲಿ ಪ್ರಸ್ತಾಪಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಅಗ್ನಿಹೊಂಡ ಹೊಸಮಠ ಹುಬ್ಬಳ್ಳಿ ಹಾಗೂ ಪರಮ ಪೂಜ್ಯ ಡಾಕ್ಟರ್ ಮಂಜುನಾಥ್ ಅಪ್ಪಾಜಿಗಳು, ಪವಿತ್ರ ಸುಕ್ಷೇತ್ರ ಕ್ಷೇತ್ರ ನಿಲುಗುಂದ ಹಾಗೂ ಪರಮ ಪೂಜ್ಯ ಸಂಗಮೇಶ್ವರ ಮಹಾಸ್ವಾಮಿಗಳು, ಮಳೆಪ್ಪಜ್ಜನ ಮಠ ಸುಕ್ಷೇತ್ರ ನರೇಂದ್ರ ಆಶೀರ್ವಚನ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮ ಅರಳಿ ನಾಗರಾಜ್, ವಿಶ್ರಾಂತ ನ್ಯಾಯಮೂರ್ತಿಗಳು, ಕರ್ನಾಟಕ ಹೈಕೋರ್ಟ್ ಬೆಂಗಳೂರು ಮತ್ತು ವೀರಭದ್ರಗೌಡ ಪಾಟೀಲ್, ನ್ಯಾಯಾಧಿಕಾರಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಇವರು ಈ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಉಣಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ದೃಷ್ಟಿಯಿಂದ ಈ ರೀತಿ ಇದೆ. ನಮ್ಮ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ದ್ಯಾಮಣ್ಣವರು ಹಾಗೂ ತಾಲೂಕು ಅಧ್ಯಕ್ಷರು ಇಬ್ಬರು ವೇದಿಕೆಗೆ ಬರ್ಬೇಕಂದ್ಬಿಟ್ಟು ಕೇಳ್ತಾರೆ. ಇಂತಹ ಸ್ಥಿತಿಯಲ್ಲಿ ಇವತ್ತು ಸಿ ಎಂ ಆಫೀಸಲ್ಲಿ ಬರೇ ಒಂದು ಟೀ ಕಾಫಿಗೆ ಒಂದು ದಿನಕ್ಕೆ ಹನ್ನೆರಡು ಲಕ್ಷ ಖರ್ಚು ಮಾಡ್ತಾರೆ. ಒಂದು ವರ್ಷಕ್ಕೆ ಸಿ ಎಂ ಕಚೇರಿನಲ್ಲಿ ಊಟ ತಿಂಡಿ ಆ ವ್ಯವಸ್ಥೆಗೆ ಇನ್ನೂರು ಕೋಟಿ ಖರ್ಚು. ಯಾರಪ್ಪನ ದುಡ್ಡದು? ಒಂದು ದಿನಕ್ಕೆ ಹನ್ನೆರಡು ಲಕ್ಷ ನೀವು ಖರ್ಚು ಮಾಡೋರು, ಮೂರೇ ದಿನಕ್ಕೆ ಮೂವತ್ತಾರು ಲಕ್ಷ ಖರ್ಚು ಮಾಡ್ತಿರಲ್ಲ ಸ್ವಾಮಿ ಟೀ ಕಾಫಿಗೆ. ನಾವು ಪತ್ರಕರ್ತರು ಜನರ ಪರವಾಗಿ ಹಗಲು ರಾತ್ರಿ ಮಾಡೋಂಥವ್ರಿಗೆ, ಇಡೀ ಪ್ರಪಂಚಕ್ಕೆ ಏನಂತ ನಾವು ತೋರಿಸೋರಿಗೆ, ಮಾಹಿತಿ ಒದಗಿಸೋರಿಗೆ ಒಂದು ಮೂವತ್ತು ಲಕ್ಷ ಕೊಡೋಕೆ ಇಷ್ಟೆಲ್ಲ ಮಾನದಂಡ ಬೇಕಾ? ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ದೀರಿ, ಸಂತೋಷ, ಅದ್ರ ಬಗ್ಗೆ ನಮ್ಮ ಚಕಾರ ಇಲ್ಲ. ನಮ್ಮ ಅಣ್ಣ ಅಕ್ಕ ತಂಗಿಯರು ನಮ್ಮ ತಾಯಂದ್ರೆ ಓಡಾಡೋದು.
ಇವತ್ತು ಮಹಿಳೆಯರಿಗೆ ಬರೀ ಒಂದು ಆಧಾರ್ ಕಾರ್ಡ್ ತೋರಿಸಿದ್ರೆ ರಾಜ್ಯ ಪೂರ್ತಿ ಓಡಾಡಕ್ ಕೊಡ್ತೀರಲ್ರಿ. ಇದೇನಾ ಸಿದ್ದರಾಮಯ್ಯವರೇ ನಿಮ್ಮ ಧೋರಣೆ? ನಿಜವಾದ ನೀವು ಆರ್ಥಿಕ ತಜ್ಞರಾಗ್ಲಿ, ನೀವು ಸಮಾಜದ ಮುಖಿಯಾಗಿ ಏನ್ ಹೇಳ್ತಿರಲ್ಲ, ಅನೇಕ ಭಾಗ್ಯಗಳ ಸರ್ದಾರ, ಇದೇನಾ ನಿಮ್ಮ ಮುಖವಾಡ ಅಂತ ನಾನು ಪ್ರಶ್ನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. ಅದನ್ನ ಮುಂದಿನ ದಿನ ಕಾನೂನು ವ್ಯಾಪ್ತಿಯಲ್ಲಿ ಏನ್ ಮಾಡ್ಬೇಕು ನಮಗೆ ಗೊತ್ತಿದೆ. ಇವತ್ತು ನೂರು ವರ್ಷ ಇತಿಹಾಸ ಇರೋಂಥ ನಮ್ಮ ಪತ್ರಕರ್ತರ ಸಂಘಟನೆಗಳು ಕೈ ಬಾಯಿ ಮುಚ್ಕೊಂಡು ಕೂತಿದ್ದಾವೆ, ಯಾವತ್ತೂ ಧ್ವನಿ ಎತ್ತಿಲ್ಲ. ಕೇವಲ ಮೂರು ವರ್ಷದಲ್ಲಿ ಬಂದಂತ ನಮ್ಮ ಕಾನಿಪ ಧ್ವನಿ ಇಡೀ ರಾಜ್ಯಾದ್ಯಂತ ಧ್ವನಿ ಮೊಳಗಿಸ್ತಾ ಇದೆ. ನೊಂದಂತ ಪತ್ರಕರ್ತರಿಗೆ ಪ್ರಾಣ ಒತ್ತಿಟ್ಟು ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ತುದಿಗಾಲ ಮೇಲೆ ನಿಂತು ಹೋರಾಟ ಸಾಗಿಸ್ತಾ ಇದ್ದಾರೆ.
जरा वो फंक्शन सर को लगा दो। सलाम अलैकुम। फंक्शन फंक्शन है, फंक्शन सर को लगा दो।
ಡಿಸೆಂಬರ್ ಹದಿನೈದಕ್ಕೆ ಬೆಳಗಾಂ ಅಧಿವೇಶನ ಏನಾಗ್ತಾ ಇದೆ ಅಲ್ಲ, ಇಡೀ ನಮ್ಮ ನಾಡಿನ ಒಂದು ಸಾವಿರ ಪತ್ರಕರ್ತರ ಅಧಿವೇಶನ ಮುಂದಲ್ಲಿ ಧರಣಿ ಮಾಡ್ತಾ ಇದ್ದೀವಿ.
फंक्शन में रहता हूँ, फंक्शन लगा। ಫಂಕ್ಷನ್ಯಾಗ ಅದೇವ್ರಿ.
ಕೊಡಿ ಸ್ವಾಮಿ, ನಮಗೆ ಓಡಾಡಕ್ಕೆ ಬಸ್ ಪಾಸ್ ಕೊಡಿ, ಒಂದು ರಕ್ಷಣಾ ಕಾಯ್ದೆ ಕೊಡಿ.
ಹ್ಞೂ ರೀ.
ಏನ್ ನಿಮ್ಮ ಮನೆ ಇಲ್ಲ, ನಿಮ್ಮ ತಾತನ ಮನೆಯಿಂದ ಆಸ್ತಿ ಕೇಳಿಬಿಟ್ಟು ನಿಮ್ಮ ದುಡಿಮೆ ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ. ನಮ್ಮ ಸಾರ್ವಜನಿಕರ ಟ್ಯಾಕ್ಸ್ ಏನಿದೆ ಅಲ್ಲ, ಅದನ್ನ ನ್ಯಾಯಬದ್ಧವಾಗಿ ಕಾನೂನು ಅಡಿಯಲ್ಲಿ ಏನಿದೆ ನಮ್ಮ ಲೈಸೆನ್ಸ್ ತಗೊಂಡು ಕೊಡಿ ಸ್ವಾಮಿ.
ಹ್ಞೂ ರೀ.
ಇವತ್ತು ಮಹಿಳೆಯರಿಗೆ ಕೊಡಕ್ ಬರ್ತೈತೆ ಆಧಾರ್ ಕಾರ್ಡ್, ಪತ್ರಕರ್ತರು ಏನ್ರಿ ಮಾಡಿದ್ದಾರೆ?
ಹಾಂ, ಹೇಳ್ತೀನಿ ಸರ್, ಫಂಕ್ಷನಿಗೆ.
ಆರ್ ಎನ್ I ಕೊಡ್ತೀವಿ, ನಮ್ಮ ಪ್ರಿಂಟ್ ಆಗ ಕಾಪಿ ಕೊಡ್ತೀವಿ, ಇನ್ನೇನ್ ಬೇಕು ನಿಮಗೆ? ಇದೊಂದು ಬಹಳಷ್ಟು ನೋವಿನ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ವೇದಿಕೆಗೆ ವಿಶೇಷ ಏನಂದ್ರೆ, ನನ್ನ ಆತ್ಮೀಯ ಸ್ನೇಹಿತರು ಶಿವಕುಮಾರ್ ಉಪ್ಪಾರ್, ದಯಮಾಡಿ ಎದ್ದೇಳಿಸಿ. ಇವತ್ತು ನಮ್ಮ ರಟ್ಟಹಳ್ಳಿ ತಾಲೂಕಿಂದ ತಾಲೂಕು ಅಧ್ಯಕ್ಷರು, ಯಾವ ಪಕ್ಷದ ಟಿಕೆಟ್ ಅವರಿಗೆ ಕೊಡ್ಲಿಲ್ಲ, ಹಗಲು ರಾತ್ರಿ ಮನೆ ಮನೆಗೆ ಹೋದ್ರು. ಅಲ್ಲಿ ಅವ್ರ ಜನಾಂಗನೂ ಹೆಚ್ಚು ಇಲ್ಲ, ಉಪ್ಪಾರ ಸಮಾಜ ಇದ್ರು ಸರಿ. ಇವತ್ತು ಅವ್ರ ವ್ಯಕ್ತಿತ್ವ, ಅವ್ರು ಮಾಡೋ ಕಾಯಕ, ಒಂದು ನಮ್ಮ ಕಾನಿಪ ಧ್ವನಿ ಅಧ್ಯಕ್ಷ ಆಗಿದ್ರಲ್ಲ, ಇವತ್ತು ಅನೇಕ ದಿಗ್ಗಜ ಪಾರ್ಟಿಗಳಿಗೆ ಮನ್ಮುಗಿಸಿ ಅತ್ಯಧಿಕ ಬಹುಮತದಿಂದ ಗೆದ್ದಿರೋದಲ್ದ, ಇವತ್ತು ಕಿ ಏನು ಕಿಂಗ್ ಮೇಕರ್ ಆಗಿ ಏನಿತ್ತು ಆ ಒಂದು ಪಟ್ಟಣ ಪಂಚಾಯತ್ಗೆ ಕಳೆದ ತಿಂಗಳು ಏನ್ ನಡೀತು, ಅವರೊಂದು ಡಿಸಿಷನ್ ಇಂದ ಅವರು ಯಾವ ಕಡೆ ಹೋಗಿದ್ದಾರೆ ಅದೇ ಒಂದು ಸರ್ಕಾರದ್ದೇನಿದೆ ಆ ಒಂದು ಅಧಿಕಾರ ಹಿಡಿದ್ಬಿಟ್ಟು ಇವತ್ತು ಅಲ್ಲಿ ದಿಟ್ಟತೆಯಾಗಿ ಇವತ್ತು ಪಟ್ಟಣ ಪಂಚಾಯತಿ ಉಪ ಉಪಾಧ್ಯಕ್ಷರಾಗಿದ್ದಾರೆ ತಮ್ಮ ಹೋರಾಟದಿಂದ. ನಿನ್ನೆ ರಾತ್ರಿ ಆ ರಟ್ಟಳ್ಳಿಗೆ ಹೋಗಿ ಅವರಿಗೆ ಸನ್ಮಾನ ಮಾಡಿ ಅಲ್ಲಿ ಅಧ್ಯಕ್ಷರು ಬಂದಿದ್ರು, ಅನೇಕ ಮುಖಂಡರು ಬಂದಾಗ ನಾನು ಒಂದೇ ಕೇಳಿದ್ದು, ನಿಮ್ಮಿಂದ ಏನು ಬೇಡ ಸ್ವಾಮಿ ನಮ್ಮ ಸಂಘಟನೆಗೆ, ನನಗೆ ಬೇಕಾಗಿರೋದು ನಮ್ಮ ಪತ್ರಕರ್ತರಿಗೆ ಒಂದು ನಿವೇಶನ, ನಿಮ್ಮ ಕೈಲೇ ಬಜೆಟ್ ಇದ್ರೆ ಒಂದು ಜಾಹೀರಾತು ಕೊಡಿ, ಎಷ್ಟು ಬಿಟ್ಟು ಇನ್ನೇನು ಕೇಳಲ್ಲ ನನ್ನ ಜೀವನದಲ್ಲಿ. ಅದನ್ನ ಹೇಳಿದ್ಮೇಲೆ ಅವ್ರು ಒಪ್ಕೊಂಡಿದ್ದಾರೆ, ಅಧ್ಯಕ್ಷನು ಮಾತು ಕೊಟ್ಟಿದ್ದಾರೆ. ಮುಂದಿನ ದಿನ ಬರೀ ನಮ್ಮ ಸಂಘಟನೆಗೆ ನಾನು ಕೇಳಿಲ್ಲ, ಇಡೀ ಅನೇಕ ಸಂಘಟನೆಗಳು ನಮ್ಮ ಪತ್ರಕರ್ತರಲ್ಲಿದ್ದಾವೆ. ಎಲ್ಲ ಸಂಘಟನೆ ನಿಜವಾದಂಥ ಕಾರ್ಯನಿರ್ವಹಿಸುವಂಥ ಪತ್ರಕರ್ತರಿಗೆ ಖಂಡಿತ ನೀವು ಕೊಡ್ಲೇಬೇಕಂತ ಹೇಳಿದಾಗ ಒಪ್ಕೊಂಡಿದ್ದಾರೆ. ಹಣೆ ಬರಹದಲ್ಲಿ ಹಣೆ ಬರಹದಲ್ಲಿ ಜೀವನವಿಲ್ಲ.
ಬೆವರ ಹನಿಯ ಒಂದು ಇದರಲ್ಲಿ ನಮ್ಮ ನಿಜವಾದ ಜೀವನ ಅಡಗಿದೆ ಅಂತ ನಾವು ಒಂದು ತಿ- ತಿಳ್ಕೊಂಡಂಥ ಸಿದ್ಧಾಂತ ಅಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ, ದುಡ್ಡಿದ್ದರೆ ದುನಿಯಾ ಯಾಗೋ ಇವತ್ತು, ಮೀಟ್ರ್ ಇದ್ರೆ ಮಾತ್ರ ದಯಮಾಡಿ ಮೀಡಿಯಾಕ್ಕೆ ಬನ್ನಿ. ಬಕೆಟ್ ಹಿಡ್ಕೊಂಡು ಇನ್ನೊಬ್ರಿಗೆ ವಶೀಲಾಗಿ ಆ ರೀತಿ ಇರೋಕ್ಕೆ ಬೇಕಾದಷ್ಟು ದುಡಿಮೆ ಇದಾವೆ. ನೀವು ದಯಮಾಡಿ ಆ ಒಂದು ಇದಕ್ಕೆ ಹೋಗಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಇವತ್ತು ಮಾಧ್ಯಮ ಮಿತ್ರರಿಗೆ ನಾನೊಂದು ವಿನಂತಿ ಮಾಡ್ತಾ ಇದ್ದೀನಿ. ಸ್ಮಶಾನವು ಘಮಘಮಿಸುತ್ತಿದೆ, ಸ್ಮಶಾನವು ಘಮಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ. ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಮನಸ್ಸುಗಳಿಂದ. ಇಂದಿಗೂ ಎಂದೆಂದಿಗೂ ನೀವಾಗ್ಲಿ ನಾವಾಗ್ಲಿ ಆ ಕೊಳೆತ ಮನಸ್ಸುಗಳು ಆಗಬಾರದೆಂಬ ಒಂದು ವಿನಂತಿಯೊಂದಿಗೆ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾಡಲ್ಲ ಅವರು. ಕಾನೂನುಬದ್ಧವಾಗಿ ಅವ್ರಿಗೆ ಹೊಡೆತ ಕೊಡಬೇಕು, ಕಾನೂನುಬದ್ಧವಾಗಿ. ನೀವು ಪೇಪರ್ನಾಗ ಬರೀ ಬರೆದು ಬಿಡ್ತೇವೆ ತಿಳ್ಕೊರಿ, ಬರೆದ ಏನು ಮಾಡ್ತಾರೆ ಅವರು? ಅವತ್ತೊಂದಿನ ನೋಡ್ತಾರೆ, ಮರುದಿವ್ಸ ಏನಿರಂಗಿಲ್ಲ ಅದ್ರ ಬಗ್ಗೆ, ಹೋತದ ಪೇಪರ್. ಹಂಗೆ ಆಗ್ಬಾರ್ದು. ದಿನನಿತ್ಯ ಅದ್ರ ಬಗ್ಗೆ ಚಿಂತನೆ ಮಂಥನ ನಡೀತಿರ್ಬೇಕು. ಹಂಗೆ ನಾವು ಬಹಳಷ್ಟು ಬಹಳಷ್ಟು ಬರ್ದದ್ದಲ್ಲ ಅದಾವ, ದಯವಿಟ್ಟು ಅದನ್ನು ಯಾಕಂದ್ರೆ ಅದನ್ನು ಡಿಸ್ಪ್ಲೇ ಮಾಡೋದ್ನಾಗ ನಾ ಎಲ್ಲಿ ಗಾಡಿ ಹಾಕೋದು ಅದನ್ನು ಇದನ್ನು ಹಿಂಗೆ ಮಾಡಿಲ್ಲ ನಾನು. ನೀವು ಸಣ್ಣ ಅಕ್ಷರ ಅದಾವ ಅಂದ್ರೆ ಕೈಯಾಗ ತೊಗೊಂಡು ಓದ್ಬೋದು, ಹಂಗೆ ಇಟ್ಟಿನ ಅದನ್ನು. ಒಟ್ಟ ಫಂಕ್ಷನ್ ಮುಗಿದು ಎಲ್ಲರೂ ಹೋಗುವತ್ತಿಗೆ ಅದನ್ನು ತಕ್ಕೋತಾನ. ಅಲ್ಲಿ ತನಕ ಯಾರು ಬೇಕಾದರೂ ಲೇಖನಗಳನ್ನು ಓದ್ಬೋದು. ಶಿವನಿಗೆ ಶಿವನೇ ಆಧಾರ ಅಂತ ಬರ್ದಿದ್ನಿ. ಒಂದ ಒಂದ ಒಂದು ಶಿವಲಿಂಗ ಇತ್ತು, ಆ ಶಿವಲಿಂಗ ಕುಂಟಕತ್ತಾನ ಇನ್ನೊಂದು ಸಣ್ಣ ಶಿವಲಿಂಗ ಅದಕ್ಕೆ ಆಧಾರ ಇಟ್ಟಿದ್ದ. ಶಿವನಿಗೆ ಶಿವನೇ ಆಧಾರ ಅಂತ ಬರ್ದಿದ್ದೆ. ಇವೆಲ್ಲ ನನ್ನ ಅಂದ್ರೆ ಅವಾಗ ಹೆಂಗಿತ್ತಂದ್ರೆ ಶುಕ್ರವಾರ ದಿನ ಏನೋ ಬರ್ತಿತ್ತು ಅದು ಪ್ರಜಾವಾಣಿ. ಶುಕ್ರವಾರ ಪ್ರಜಾವಾಣಿಗೆ ಜನ ಕಾಯ್ತಿದ್ರು. ಶುಕ್ರವಾರ ಪ್ರಜಾವಾಣಿ ಬಂದಾಗ ಏನು ಗೌರ್ಮೆಂಟ್ ಏನು ಬರ್ದಾರ ನೋಡು ಈ ಸಲ ಅಂತ ಅಂತಿದ್ರು ಜನ. ಹಂಗೆ ಪತ್ರಕರ್ತಗಿರಿ ಮಾಡಿದ್ವಿ ನಾವು. ಇಡೀ ರಾಜ್ಯದ ಪತ್ರಕರ್ತ ಅಂತ ಹೇಳಿನ ಒಂದು ಪತ್ರಿಕೆ ಇತ್ತು ಅವಾಗ. ಅದರೊಳಗೆ ಹಿರಿಯ ಸಲಹಾ ಸಮಿತಿ ಸದಸ್ಯನಾಗಿ ನಾನು ಕೆಲಸ ಮಾಡೀನಿ. ಅದನ್ನು ಕೂಡ ಅಲ್ಲಿ ಒಂದು ರೆಡ್ ಲೈನ್ ಮಾಡಿ ಹಾಕಿನ ಅದ್ರಾಗ. ನಾವೀಗ ಮೂವತ್ತು ವರ್ಷದ ಹಿಂದಿನ ಸುದ್ದಿ ಇವತ್ತಿನ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹುಡುಗರಿಗೆ ಹೇಳಿದ್ರೆ ಇವೆಲ್ಲ ನಕ್ಕಿವಿ ನಾವು, ಏನು ನಂಬಂಗಿಲ್ಲ ಅವ್ರು. ಅದಕ್ಕೆ ಅವು ಎಲ್ಲ ಸಾಕ್ಷಿ ಸಮೇತನ ಯಾವ ವರ್ಷದ್ದು ಯಾವ ತಿಂಗಳದಾಗ ನಂದು ಪ್ರಿಂಟ್ ಆಗತ್ತೆ ಅನ್ನೋದನ್ನ ಹಚ್ಚಿನಿ. ತೆಲುಗು ತೆಲುಗಿನೊಳಗೆ ರಾಮೋಜಿರಾವ್ ಪತ್ರಿಕೆಯವರು ಅಲ್ಲಿ ಯಾವುದು ಸಿನಿಮಾ ಲ್ಯಾಂಡ್ ಯಾವುದೋ ಈ ನಾಡು ಕ ಈ ನಾಡು ಅಂತ ಒಂದು ಪತ್ರಿಕೆ ಒಳಗೆ ನನ್ನ ಬಗ್ಗೆ ಬರ್ದಾರೆ, ಬಹುಮುಖ ಪ್ರತಿಭಾಶಾಲಿ ಅಂತ. ಹಂಗೆ ಮೈಸೂರು ಮೆಟ್ರೋದೊಳಗೆ ಶಿವಲಿಂಗಪ್ಪನವ್ರು ಬರ್ದಾರೆ. ಆಮೇಲೆ ಕೆ ಪಿ ಮುರಳೀಧರ್ ಅಂತೇಳಿ ಒಬ್ಬ ದೊಡ್ಡ
ಮಾಡ್ಕೊಂಡು ಹೆಂಡ್ತಿಗೆ ಏನಪ್ಪ ಅಂತಂದ್ರೆ ಒಂದು ಗೋವಾ ಟೂರ್ಗೂ ಕರ್ಕೊಂಡು ಹೋಗಕ್ ಆಗಂಗಿಲ್ಲ. ಇನ್ನ ಈ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಬದುಕು ಹೆಂಗ್ ನಡೆಸ್ಬೇಕನ್ನೋದು ಪ್ರತಿಯೊಬ್ಬ ಪತ್ರಕರ್ತನಿಗೆ ಆ ನೋವೈತೆ. ಹಾಗಾಗಿ ಪತ್ರಕರ್ತರು ಈ ಒಂದು ಕ್ಷೇತ್ರಕ್ಕೆ ದುಡ್ಡಿನ ಆಸೆಯಿಂದ ಬರಕ್ ಹೋಗಬೇಡಿ. ಸಮಾಜದ ಸುಧಾರಣೆಗಾಗಿ ತಮ್ಮದೇ ಆಗಿರ್ತಕ್ಕಂಥ ಬೇರೆ ಉದ್ಯೋಗದಲ್ಲಿ ಇಟ್ಟುಕೊಂಡು ಈ ಒಂದು ಹವ್ಯಾಸಿ ಪತ್ರಕರ್ತರಾಗಿ ಈ ಸಮಾಜವನ್ನು ಸುಧಾರಿಸಿ, ಎಚ್ಚರಿಸಿ. ಮತ್ತು ಸರ್ಕಾರ ಏನಪ್ಪ ಅಂದ್ರೆ ಪ್ರತಿಯೊಂದು ಪತ್ರಕರ್ತನಿಗೆ ನಿವೇಶನ ಕೊಡಬೇಕು. ಮತ್ತು ಯಾ- ಯಾ- ರಾಷನ್ ಕಾರ್ಡ್ ಅಂತೂ ಕೊಟ್ಟೆ ಕೊಟ್ಟಿರ್ತಾರೆ. ಆದ್ರೆ ಕೂಲಿ ಆ, ಕಾರ್ಮಿಕ ಕಾಯ್ದೆಯಲ್ಲಿ ಏನಪ್ಪ ಅಂತಂದ್ರೆ ನಮಗೇನಪ್ಪ ಅಂತಂದ್ರೆ ಬರೀ ಹೆಸರಿಗೆ ಅಷ್ಟೇ ಕಾರ್ಡ್ಗಳಿದಾವ. ಆದ್ರೆ ಆ ಕಾರ್ಡಿನ ಮುಖಾಂತರ ಆದ್ರೂ ಒಬ್ಬ ಕೂಲಿ ಕಾರ್ಮಿಕನಿಗಿದ್ದಷ್ಟು ಬೆಲೆ ಪತ್ರಕರ್ತರಿಗಿಲ್ಲ, ಒಬ್ಬ ಮಹಿಳೆಗೆ ಇದ್ದಷ್ಟು ಒಂದು ಆಧಾರ್ ಕಾರ್ಡಿನ ಬೆಲೆ ಒಬ್ಬ ಪತ್ರಕರ್ತನಿಗಿಲ್ಲ. ಇದೆಲ್ಲ ಹೇಳೋ ಮಾತುಗಳಲ್ಲ, ನಾಚಿಕೆಯ ವಿಷಯ. ಇಂಥ ನಾಚಿಕೆಗೆಟ್ಟ ಲಜ್ಜೆಗೆಟ್ಟಿರ್ತಕ್ಕಂಥ ಮೂರು ಬಿಟ್ಟಿರ್ತಕ್ಕಂಥ ರಾಜಕಾರಣಿಗಳು ದಯವಿಟ್ಟು ಏನಪ್ಪ ಅಂತಂದ್ರೆ ತಾವು ಪತ್ರಕರ್ತರಿಗೆ ಏನಪ್ಪ ಅಂದ್ರೆ ಒಂದು ಸಂರಕ್ಷಣೆಯ ಕಾಯ್ದೆಯ ಜೊತೆಗೆ ಅವರಿಗೆ ಒಂದು ನಿವೇಶನ ಕೊಡಿಸಿ, ಅವರಿಗೆ ಬಸ್ ಪಾಸ್ ಅನ್ನು ಮಾಡಿ, ಆ ತಮ್ಮ ತಮ್ಮ ತಮಗೇನು ಬೇಕು ಅಂತಂದ್ರೆ ಆ ಒಂದು ಪ್ರಚಾರದ ಜೊತೆಗೆ ಅವರ ಒಂದು ಬದುಕಿಗೆ ಒಂದು ದಾರಿಯನ್ನು ಮಾಡಿ, ಕಣ್ಣು ಮುಚ್ಚಿದರೆ ಏನಿಗೆ ಮರಣ, ಕಣ್ಣು ತೆರೆದರೆ ಏನಿಗೆ ಜನನ, ಕಣ್ಣು ಮುಚ್ಚಿ ತೆರೆದರೊಳಗಿದೆ ಜೀವನ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಆದ್ರೆ ಒಂದೇ ಒಂದು ಬೆಳಗಿನ ಹೂವು ಅದು ಮಸಣಕ್ಕೆ ಸೇರ್ತೋ ದೇವರ ಮುಡಿಗೆ ಸೇರ್ತೋ ಗೊತ್ತಿಲ್ಲ. ಅದ್ರಂಗೆ ಏನಪ್ಪ ಅಂದ್ರೆ ನಾವಿಲ್ಲಿ ಎದ್ದು ಹೋದ ಮೇಲೆ ಯಾವ ಉಳಿತಾನೋ ಬಿಡ್ತಾನೋ ಗೊತ್ತಿಲ್ಲ. ಒಬ್ಬ ಪತ್ರಕರ್ತ ಸತ್ತ ಅಂತಂದ್ರೆ ಆತನ ಮಣ್ಣಿಗೆ ಏನಪ್ಪ ಅಂದ್ರೆ ಹತ್ತು ಸಾವಿರ ಕೊಡೋ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ. ಮತ್ತೆ ಏನಪ್ಪ ಅಂತಂದ್ರೆ ಒಬ್ಬ ಸಂಪಾದಕ ಏನಾದ್ರೂ ಸತ್ರೆ ಆತಗೆ ರಾಜ್ಯ ಗೌ ಅಂದ್ರೆ ಸರ್ಕಾರಿ ಸಕಲ ಗೌರವಗಳನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇಲ್ಲ. ಇಂತಹ ಒಂದು ಅಸ್ವಸ್ಥ ಸಮಾಜದಲ್ಲಿ ನಮ್ಮನ್ನು ನಾವು ಗುರುತಿಸಿಕೊಂಡು ನಮ್ಮ ಹಕ್ಕನ್ನು ಪಡೆದುಕೊಂಡು ನಾವೇನಾದರೂ ನಾವು ಈ ಸರ್ಕಾರವನ್ನು ಎಚ್ಚರಿಸಬೇಕು ಅಂತಂದ್ರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘದಲ್ಲಿ ಇದ್ದುಕೊಂಡು ನಾವೇನಪ್ಪ ಅಂದ್ರೆ ಅವರ ಧ್ವನಿಯಾಗಿ ನಮ್ಮ ಸದು ಒಂದು ಪ್ರತಿಯೊಂದು ಹಕ್ಕನ್ನು ಪಡೆದುಕೊಂಡು ಈ ಸಮಾಜವನ್ನು ಸುಧಾರಿಸ್ತಕ್ಕಂಥ, ಸಮಾಜ ಸೇವೆ ಮಾಡ್ತಕ್ಕಂಥ, ಸತ್ಯವನ್ನು ಹೇಳ್ತಕ್ಕಂಥ, ಸತ್ಯವನ್ನು ಬರಿತಕ್ಕಂಥ ಕೆಲಸ ಮಾಡೋಣ. ನಾನು ಇಷ್ಟೊತ್ತು ಮಾತಾಡೋ ಕಾರಣ ಏನು ಅಂತಂದ್ರೆ ನೀವು ಚಪ್ಪಾಳೆ ತಟ್ಟಿಲ್ಲ, ಅದಕ್ಕೆ ನಾನು ಇನ್ನೂ ಬಹಳ ಮಾತಾಡೋ. ಆಲ್ರೆಡಿ ಏನಾಗ್ಯದ ಅಂತಂದ್ರೆ ಹೊಟ್ಟೆಯಲ್ಲಿ ಇಲ್ಲಾರ್ತಕ್ಕಂಥ ಶಕ್ತಿ ನಿಮ್ಮ ರಟ್ಟೆಯಲ್ಲಿಲ್ಲ. ಪಾಪ ಎಷ್ಟೋ ಜನ ಮಾತಾಡ್ತಾ ಇದ್ರೆ ಅವ್ರಿಗೆ ಚಪ್ಪಾಳೆ ತಟ್ಟಿಲ್ಲ. ತಟ್ಟ ಉದ್ದೇಶ ಏನು ಅಂತಂತಂದ್ರೆ ನಾವು ಮಾತಾಡೋದು ನಿಮ್ಗೆ ತಿಳಿಯಕತ್ತದ ಇಲ್ಲ, ಅದನ್ನ ಗೊತ್ತಾಗ ಸಲುವಾಗಿ ನಾವು ಮಾತಾಡ್ತಿರ್ತೀವಿ. ನೀವು ಚಪ್ಪಾಳೆ ತೊಟ್ಟಿಲ್ಲ ಅಂತಂದ್ರೆ ನಾವು ಹಂಗ ಮಾತಾಡ್ಕೊಂತ ನಿಂತು ಬಿಡ್ತೀವಿ, ತಾಸುಗಟ್ಲೆ ಮಾತಾಡ್ತೀವಿ. ಯಾಕಂತಂದ್ರೆ ನೀವು ನೀವು ನಾನು ಸ್ಪಂದಿಸ್ತಿಲ್ಲ ಅಂತಂದ್ರೆ ಖುಷಿ ಅಂತಂದ್ರೆ ಮನುಷ್ಯ ಎದ್ದೋಗಿ ಬಿಡ್ತಾನೆ. ಖುಷಿ ಆಗಿಲ್ಲ ಅಂದ್ರೆ ನಾನೇನೋ ತಪ್ಪು ಮಾಡಿ ಇನ್ನೊಂದ್ ಎರಡು ಮಾತಾಡೋಣ, ಇನ್ನೊಂದ್ ಎರಡು ಮಾತಾಡೋಣ. ಹಾಗಾಗಿ ಏನಪ್ಪ ಅಂತಂದ್ರೆ ದಯವಿಟ್ಟು ವೇದಿಕೆಯ ಮೇಲೆ ಮಾತನಾಡ್ತಕ್ಕಂಥವರಿಗೆ ಸ್ಫೂರ್ತಿ, ಅವರ ಒಂದು ಚೈತ್ ಅವರು ತಿಳ್ಕೊಳ್ತಕ್ಕಂಥ ಒಂದು ಕೆಲಸ ಆಗಲಿ, ಆ ನಾಲ್ಕು ಮಾತುಗಳು ನಮ್ಮ ನಾಲ್ಕು ದಿಕ್ಕಿಗೆ ಒಂದು ದಾರಿ ದೀಪವಾಗಲಿ. ಮತ್ತು ನಾವು ಪತ್ರಕರ್ತರಾದವರೇ ನಾವು ಶಿಸ್ತಿನ ಸಿಪಾಯಿ ಆಗೋಣ. ನಾವು ಬರಹದಲ್ಲಿ ಯಾವುದೇ ನಿಷ್ಕಲ್ಮಶವಾಗಿರ್ತಕ್ಕಂಥ ಶಬ್ದಗಳು ಮತ್ತು ಅಶ್ಲೀಲವಾಗಿರ್ತಕ್ಕಂಥ ಶಬ್ದಗಳನ್ನ ಯಾವ ರೀತಿ ಬಳಸಬೇಕು ಅಂತಕ್ಕಂಥ ಪರಿಜ್ಞಾನವನ್ನು ಇಟ್ಟುಕೊಂಡು ನಾವು ಪ್ರತಿಯೊಬ್ಬರನ್ನು ಗೌರವಿಸೋಣ, ಪ್ರೀತಿಸೋಣ, ಹಾರೈಸೋಣ. ಎಲ್ಲರ ಒಂದು ಒಂದು ಆ ಪ್ರೀತಿಗೆ ಪಾತ್ರರಾಗೋಣ ಅಂತ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಶರಣ ಶರಣೆಯರಿಗೆ ಮತ್ತು ವೇದಿಕೆಯ ಮೇಲೆ ಇರ್ತಕ್ಕಂಥ ಶ್ರೀಯುತರಿಗೆ ಮತ್ತು ಸಮಸ್ತ ಏನಪ್ಪ ಅಂದ್ರೆ ಪತ್ರಕರ್ತರಿಗೆ ಮತ್ತು ಎಲ್ಲ ಪತ್ರಕರ್ತರ ಪರಿವಾರಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ಕಾರಕ್ಕೂ ಒಳ್ಳೇದು ಬುದ್ಧಿ ಬರಲಿ, ಸರ್ಕಾರ ಏನಪ್ಪ ಅಂದ್ರೆ ಪತ್ರಕರ್ತರಿಗೆ ಒಂದು ಸಹಾಯ ಮಾಡ್ಲಿ ಅಂತಕ್ಕಂಥ ಒಂದು ಆ, ಪ್ರಾರ್ಥನೆಯನ್ನು ಮಾಡುತ್ತಾ ನನ್ನ ಎಲ್ಲ ಮಾತುಗಳನ್ನು ಏನಪ್ಪ ಅಂದ್ರೆ ಅಲ್ಲಾಹಕ್ಕೆ ಬಂದು ತೊಗಲೆಲ್ಲ ಒಂದೇ, ನೀವಂತೀರಿ ಶಿವ ನಾವಂತೀವಿ ಅಲ್ಲ, ಬಾಕಿ ಏನಿಲ್ಲ, ಎಲ್ಲವನ್ನೂ ತಿಳಿದುಕೊಂಡ ಎಲ್ಲವನ್ನೂ ಬಲ್ಲ ಆ ಶಿವ. ಶಿವ ಯಾವಾಗ ನಮಗ್ ಕಾಣ್ತಾನಂದ್ರೆ ನಾವು ಶವವಾದಾಗ ಕಾಣ್ತಾನೆ, ಸತ್ತ ಮೇಲೆ ಸ್ವರ್ಗ ಸಿಗ್ತದೆ. ಹಾಗಾಗಿ ಇದ್ದಾಗ ಚೆನ್ನಾಗಿ ಬದುಕೊಂಡು ಪ್ರೀತಿಯಿಂದ ಗೌರವಿಸಿ ಪ್ರೀತಿಸಿ ಬದುಕೋಣ ಅಂತೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ.
ಪೊಲೀಸ ಪೊಲೀಸರು ಪಿ ಸಿಗಳು ಯಾಕೆ ಅಂತದ ಕೈ ಹಾಕ್ತಾರೋ ನನಗಂತೂ ಗೊತ್ತಿಲ್ಲ. ಅವ್ರು ತಿಳ್ಕೋಬೇಕು. ಈ ವೇದಿಕೆ ಮುಖಾಂತರ ನನ್ನ ಸಂದೇಶ ಅದ ಈ ನಮ್ಮ ಪೊಲೀಸರಿಗೆ, ದಯವಿಟ್ಟು ಅರ್ಥ ಮಾಡ್ಕೋರಿ. ಪರಿಸ್ಥಿತಿ ಹೆಂಗದಂದ್ರೆ ಪರಿಸ್ಥಿತಿ ಹೆಂಗದಂದ್ರೆ ಈಗ ಪತ್ರಕರ್ತರು ಯಾರು ಕೂಡ ವಿಷಯವನ್ನ ಬಹಳ ಗಂಭೀರತೆಯಿಂದ ಸಮಾಜ ಸುಧಾರಣೆ ಮಾಡಬೇಕು, ಆ ಒಂದು ಇಲಾಖೆ ಸುಧಾರಣೆ ಆಗಬೇಕು, ಅಧಿಕಾರಿ ಎಚ್ಚೆತ್ತುಕೊಳ್ಬೇಕು, ಸರ್ಕಾರ ಸವಲತ್ತುಗಳು ಆ ಬಡವರಿಗೆ ತಲುಪಬೇಕು, ನ್ಯಾಯ ಸಿಗಬೇಕು ಅನ್ನೋ ವಿಚಾರದಲ್ಲಿ ಪತ್ರಕರ್ತರು ವರದಿ ಮಾಡ್ತಾರೆ ವಿನ ಯಾವುದೇ ವ್ಯಕ್ತಿಯ ಅಪಪ್ರಚಾರ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಯಾವುದೇ ವ್ಯಕ್ತಿಯ ತೇಜೋವಧೆ ಮಾಡಲಿಕ್ಕೂ ಕೂಡ ನಾವು ಯಾರಿಗೂ ಇಷ್ಟಪಡುವುದಿಲ್ಲ. ನೀವು ಪೊಲೀಸ್ ಇಲಾಖೆಯವರಾತು, ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಾತು, ಅಥವಾ ನಮ್ಮ ಕಮಿಷನರ್ ಸಾಹೇಬರಾತು, ಅಥವಾ ನಮ್ಮ ತಾಲೂಕು ದಂಡಾಧಿಕಾರಿಗಳಾತು, ನೀವೆಲ್ಲರೂ ಕೂಡ ದೇಶದ ಸಂವಿಧಾನ ಕಾನೂನ ಎಲ್ಲವನ್ನು ತಿಳಿದವರಿದ್ದೀರಿ. ತಿಳಿದವರಿದ್ರೂ ಕೂಡ ಈ ಸಂವಿಧಾನಬದ್ಧವಾಗಿ ಮಾಡ್ತಕ್ಕಂಥ ಪತ್ರಕರ್ತನ ವಿಷಯವನ್ನು ಗಮನ ತೆಗೆದುಕೊಳ್ಳಾರ್ದೆ ನೀವೇನ್ ಮಾಡ್ತೀರಿ ಅಂದ್ರೆ ಸುಮ್ಮನೆ ಕೇಸ್ ಹಾಕೋದು, ಅವನಿಗೆ ಹೆದರಿಸುವಂತ ಕೆಲಸ ದಯವಿಟ್ಟು ನೀವು ಮಾಡಬಾರ್ದು. ರಕ್ಷಣೆ ಕೊಡುವಂತ ಕೆಲಸ ಮಾಡ್ರಿ. ನೀವೇನಾದ್ರೂ ಪತ್ರಕರ್ತರಿಗೆ ರಕ್ಷಣೆ ಕೊಡುವಂತ ಕೆಲಸ ನೀವು ಮಾಡಿದ್ದೆ ಕರೆ ಆದ್ರೆ ದೇಶದ ಮುಕ್ಕಾಲು ಭಾಗ ಕೇವಲ ಹತ್ತಾರು ವರ್ಷಗಳಲ್ಲಿ ಸನ್ಮಾರ್ಗದಲ್ಲಿ, ವಿದ್ಯಾಮಾರ್ಗದಲ್ಲಿ, ಅಧ್ಯಾತ್ಮ ಮಾರ್ಗದಲ್ಲಿ, ತಂದೆ ತಾಯಿಗಳನ್ನು ಗೌರವಿಸುವ ಮಾರ್ಗದಲ್ಲಿ ನಾವು ಎಚ್ಚರಿಕೆ ಸಂದೇಶಗಳನ್ನು ಕೊಡ್ತೀವಿ. ಆದ್ರೆ ನಿಮ್ಮ ಸವಲತ್ತು, ನಿಮ್ಮ ಒಂದು ರಕ್ಷಣೆ ನಮಗೆ ಬೇಕು. ನೀವು ಭ್ರಷ್ಟಾಚಾರಿಗಳನ್ನು ಬೆನ್ನತ್ರಿ. ನಮ್ಮ ಪತ್ರಕರ್ತರು ತಪ್ಪು ಮಾಡಿದ್ರೆ ನೀವು ಕೇಸ್ ಹಾಕ್ಬಾರ್ದು ಹೇಳಂಗಿಲ್ಲ. ತಪ್ಪು ಮಾಡಿದ್ರೆ ಅದನ್ನು ಪರಿಶೀಲನೆ ಮಾಡಿ ಕೇಸ್ ಮಾಡಿ, ನಾವು ಅದಕ್ಕೆ ರೆಡಿ ಇದೀವಿ. ಸುಮ್ಮನೆ ಯಾರೋ ಹೇಳ್ತಾ ಇರ್ತಾರೆ, ಯಾರೋ ಮಾತಿಗೆ ಒತ್ತಿಗೆ ಬಲಿಯಾಗಿ ರಾಜಕೀಯ ಮಾತಿಗೆ ಒಂದು ಇದು ಮಾಡ್ಕೊಂಡು ಕಿವಿಗೊಟ್ಟು ಆ ಮಾಡುವಂಥ ನೀಚ ಕೆಲಸ ದಯವಿಟ್ಟು ಮಾಡಬೇಡಿ. ಇದನ್ನು ವಿನಂತಿ ಅದ ಈ ವೇದಿಕೆ ಮುಖಾಂತರ. ಆಮೇಲೆ ಕರ್ನಾಟಕದಲ್ಲಿ ಇವತ್ತು ನಮ್ಮ ಪತ್ರಕರ್ತರು ಇಷ್ಟೊಂದು ಧ್ವನಿಯಾಗಿ, ಇಷ್ಟೊಂದು ಶಕ್ತಿಯಾಗಿ, ಇಷ್ಟೊಂದು ಬಹಳ ಅಗಾಧವಾದ ರೀತಿಯಲ್ಲಿ ಸುದ್ದಿ ಮಾಡುತ್ತಾ ಜನರನ್ನು ಎಚ್ಚರಿಸುವಂತ ಕೆಲಸ ಮಾಡಲಿಕ್ಕೆ ಕಾರಣ ಅಂದ್ರೆ ಅದು ನಮ್ಮ ಧ್ವನಿ ಸಂಘಟನೆ, ಧ್ವನಿ ಸಂಘಟನೆ ರಾಜ್ಯಾಧ್ಯಕ್ಷರು ಅಂತ ನಾನು ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಕರ್ನಾಟಕದಲ್ಲಿ ಸಾವಿರಾರು ಪತ್ರಕರ್ತರಲ್ಲ, ಇವತ್ತು ನಮ್ಮ ಹತ್ತು ಸಾವಿರ ಪತ್ರಕರ್ತರಿಗೆ ಕೂಡ ಹೆಚ್ಚು ಹೆಚ್ಚೆಚ್ಚು ಬೆನ್ನೆಲುಬಾಗಿ ನಿಂತಿದ್ದಾರೆ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ ಅವರು. ಪ್ರಥಮದಲ್ಲಿ ಅವರು ಸಂಘಟನೆ ಉದ್ಘಾಟನೆ ಮಾಡಿದ ಪ್ರಥಮ ವರ್ಷದಲ್ಲಿ ಅವರು ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ ಧರ್ಮಪತ್ನಿಯವರು ಅವರು ಕೂಡ್ಕೊಂಡು ಯಾವ ರೀತಿ ಅಡ್ಡಾಡಿದಾರೆ ಅಂದ್ರೆ ಖಾಲಿ ಚಕ್ರ ಕಟ್ಕೊಂಡು, ಬಹುಶಃ ನಮ್ಮೆಲ್ಲ ಪತ್ರಕರ್ತರಿಗೆ ಒಂದು ತಿಳುವಳಿಕೆ ಇರಬೇಕು. ನಾವು ಪತ್ರಕರ್ತರಾದವರು ನೋಡಿ, ಇವತ್ತ ತಾಲೂಕ ನಮ್ಮಲ್ಲಿ ಐದು ತಾಲೂಕು ಅದಾವ. ಒಂದು ತಾಲೂಕಿಗೆ ಏಳೇಳು ಜನ ಕಮಿಟಿ ಸದಸ್ಯರು ಹಿಡಿದ್ರೆ ಎಪ್ಪತ್ತು ಜನ ಆಗ್ತಿದ್ರು. ಯಾರಾದ್ರೂ ಬಂದಿದ್ದಾರೆ ಇಲ್ಲಿ? ಅವ್ರಿಗೆ ನಾಚಿಕೆ ಆಗಲ್ಲ?
ನೀವು ಪತ್ರಕರ್ತರ, ನೀವು ತಾಲೂಕು ಅಧ್ಯಕ್ಷರು ಯಾಕಾದ್ರಾದ್ರಿ ನಿಮ್ಮಷ್ಟಕ್ಕೆ ನೀವೇ ನಾಚಿಕೆ ಬರಬೇಕು. ನಿಮಗೆ ಆ ಮಾನ ಮರ್ಯಾದೆ ಇಟ್ಕೊಂಡು ನಾಚಿಕೆ ಬರುವಂಥ ಕೆಲಸ ಮಾಡಿ. ದಯವಿಟ್ಟು ಸಂಘಟನೆ ಚ್ಯುತಿ ತರುವಂಥ ಕೆಲಸ ಯಾರು ಮಾಡಬೇಡಿ. ನನ್ನ ವಿನಂತಿ ಅದ, ನಿಮ್ಮ ಸಂಘಟನೆ ಶಕ್ತಿ ಬೆಳೆಸಬೇಕು ಆಸೆ ಅದ, ಪ್ರಾಮಾಣಿಕ ಪತ್ರಕರ್ತರಾಗಬೇಕು ಅನ್ನೋ ಆಸೆ ಅದ, ಒಳ್ಳೆಯ ಪತ್ರಕರ್ತರಾಗಬೇಕು, ಜನ ಮೆಚ್ಚುವಂಥ ಪತ್ರಕರ್ತ ಆಗಬೇಕು, ಸಮಾಜ ಮೆಚ್ಚುವಂಥ ಪತ್ರಕರ್ತರಾಗಬೇಕು ಅನ್ನೋ ಆಸೆ ಇದ್ರೆ ಸಂಘಟನೆಯಲ್ಲಿ ಅಧ್ಯಕ್ಷರಾಗ್ರಿ, ಮುಂದುವರಿರಿ, ಸಂಘಟನೆ ಬೆಳೆಸುವಂಥ ಪ್ರಯತ್ನ ಮಾಡ್ರಿ, ನೀವು ಬೆಳೀರಿ, ಸಂಘಟನೆ ಬೆಳೆಸ್ರಿ, ಒಳ್ಳೆಯ ಪತ್ರಕರ್ತರಾಗ್ರಿ. ನನ್ನ ಕಿವಿ ಮಾತದ. ದಯವಿಟ್ಟು ನೀವು ಕೇವಲ ನೆಪ ಮಾತ್ರಕ್ಕೆ ನಮ್ಮ ಸಂಘದ I D card ಇಟ್ಕೊಂಡು ನಾನು ಅಧ್ಯಕ್ಷ ಅಂತೇಳಿ ಹಣಿಮೆ ಪಟ್ಟಿ ಮಾಡ್ಕೊಂಡು ಅಡ್ಡಾಡಿದ್ರೆ ನಾವು ಕೇಳಂಗಿಲ್ಲ. ಇದು ಸ್ಪಷ್ಟ ಸಂದೇಶ. ಅಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾನೇ ಹೇಳ್ತಾ ಇದ್ದೀನಿ ಇವತ್ತು. ದಯವಿಟ್ಟು ಯಾವ ಪತ್ರಕರ್ತರು ಅಡ್ಡ ಮಾರ್ಗ ಹಿಡಿಬೇಡಿ, ಸತ್ಯದ ಮಾರ್ಗದಲ್ಲಿ ಹೆಜ್ಜೆ ಇಡ್ರಿ, ಸತ್ಯವನ್ನು ಬರೀರಿ, ಸತ್ಯವನ್ನು ಹೇಳ್ರಿ, ಸತ್ಯವನ್ನು ನುಡೀರಿ. ಸತ್ಯದ ಮಾರ್ಗದಲ್ಲಿ ಸಾಗೋನಿಗೆ ಹೀಗಾಗಿ ಒಳ್ಳೆಯ ಹೆಜ್ಜೆ ನೀಡುತ್ತಾ ಪತ್ರಕರ್ತರು ನೀವು ಏನಾದರೂ ಮುಂದೆ ಹೆಜ್ಜೆ ಇಟ್ಟರೆ ನಮ್ಮ ಸಂಘಟನೆ ಕೇವಲ ಮೂರು ವರ್ಷದಲ್ಲಿ ನಾಲ್ಕನೇ ವರ್ಷದ ಪಾದಾರ್ಪಣೆ ಮೂರು ಸಾವಿರದ ಎಂಟುನೂರು ಸದಸ್ಯರಿಗಿಂತ ಹೆಚ್ಚಾಗಿದೆ. ಬಹಳ ಜೋರಾದ ಚಪ್ಪಾಳೆ ಬರಲಿ. ಯಾಕೆಂದ್ರೆ ನಮ್ಮ ಅಧ್ಯಕ್ಷರ ಶ್ರಮ ಬಹಳ ನಿರಂತರವಾದ ಶ್ರಮ ಇದೆ. ಅವರು ಕಣ್ಣಿಗೆ ನಿದ್ದಿಲ್ಲ, ಸರಿಯಾಗಿ ಊಟ ಇಲ್ಲ, ನಿರಂತರ ಕರ್ನಾಟಕ ಪ್ರವಾಸ ಪ್ರವಾಸದಲ್ಲಿ ಇರ್ತಾರೆ ಅವರು ನಿರಂತರ. ಎಲ್ಲಿದ್ರೆ ಅಧ್ಯಕ್ಷರಂತ ಫೋನ್ ಮಾಡಿದಾಗ ಯಾವುದೋ ಒಂದು ಜಿಲ್ಲೆ ಹೇಳ್ತಾರೆ, ಅವ್ರು ಸ್ಥಳನೇ ಹೇಳಿದ್ರು ಅವ್ರು ಇರು- ಇರುವಂತ ಸ್ವಂತ ಊರಲ್ಲಿ ಮನೆಯಲ್ಲಿ ಇರುವುದೇ ಇಲ್ಲ ಅವ್ರು ಜಾಸ್ತಿ. ಕಾರಣ ಏನು? ಕಾರಣ ಏನು? ಬಹುಶಃ ಅರ್ಥ ಆಗ್ತಿರ್ಬೇಕಲ್ಲ ನಿಮ್ಮ ಪತ್ರಕರ್ತರಾದವ್ರಿಗೆ, ಪೆನ್ ಹಿಡಿಯೋರಿಗೆ. ಪತ್ರಕರ್ತರ ಶಕ್ತಿ ಏನು, ಪತ್ರಕರ್ತರ ಒಂದು ದಿವ್ಯ ಶಕ್ತಿ ಏನು? ಪೂಜ್ಯ ಮಹಾಪೌರರು. ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾಗಿರುವ ಜ್ಯೋತಿ ಪಾಟೀಲ್ ಅವರು ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ, ಅವರು ತುಂಬ ಹೃದಯ ಸ್ವಾಗತ ಮಾಡೋಣ. ನಂತರ ನಮ್ಮ ಉಪನ್ಯಾಸ ನಂತರ ಮೇಡಮ್ ಅವರನ್ನು ಎರಡು ಚುಟುಕು ನುಡಿಗಳು ಮಾತಾಡ್ತಾರೆ. ನಂತರ ಚಂದ್ರಶೇಖರ್ ಅಪ್ಪಾಜಿಯವರ ಜಗದ್ಗುರುಗಳ ಆಶೀರ್ವಚನ ಆಗ್ತದೆ. ಆಶೀರ್ವಚನ ಆದ ತಕ್ಷಣ ನಿರಂತರ ಎಲ್ಲರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಇದೆ ಇದೆ ದಯವಿಟ್ಟು ನೀವೇನು ಬಂದಿದ್ರಿ, ನಿಜವಾದ ಡೊಳ್ಳು ಪತ್ರಕರ್ತರಲ್ಲ, ಗಟ್ಟಿ ಕಾಳಿನ ಪತ್ರಕರ್ತರು ನೀವೆಲ್ಲ. ಗಟ್ಟಿ ಎಷ್ಟು ಜನ ಕೂತಿದ್ರು, ನಿಜವಾದ ಗಟ್ಟಿ ಕಾಳು.